ಜಗದ್ಗುರು ಡಾಕ್ಟರ್ ಗಫೂರ್ ತಾತ ಮಹಾರಾಜ್ ಜೈ ಮಂಗಲಂ ಜೈ ನಮಃ ಪಾರ್ವತಿ ಹರ ಹರ ಮಹಾದೇವ. ಜೈ ಮಂಗಲಂ ಜೈ ನಮಃ ಪಾರ್ವತಿ. ಜೈ ಮಂಗಲಂ ಜೈ ನಮಃ ಪಾರ್ವತಿ.
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಆರಾಧ್ಯ ದೈವ, ಎನ್ನ ಬಾಳಿನ ಬೆಳಕಾಗಿರುವಂತಹ ಶ್ರೀ ಸದ್ಗುರು ಅಬ್ಬಾಸಲಿ ತಾತನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇಂದಿನ ದಿನ ಹಾಲುಮತದ ಬಂಧುಗಳಿಂದ ಒಂದು ನೂರ ಇಪ್ಪತ್ತೆರಡನೆಯ ತುಲಾಭಾರ ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳುತ್ತಿರುವ ಲಕ್ಷಾಂತರ ಭಕ್ತರ ಆರಾಧ್ಯ ಗುರು, ಲಕ್ಷಾಂತರ ಭಕ್ತರನ್ನು ಸನ್ಮಾರ್ಗದಲ್ಲಿ ನಡೆಸುವ ಗುರುವರ ಪರಮಪೂಜ್ಯ ಶ್ರೀ ಗುರು ಡಾಕ್ಟರ್ ಗಫೂರ್ ತಾತನವರ ಅಡಿದಾವರುಗಳಿಗೆ ಅಣಿಮಣಿದು ಮತ್ತು ಪರಮಪೂಜ್ಯ ಗುರುವರ ಧರ್ಮಪತ್ನಿ ಸದ್ಭಕ್ತರ ಮಾತೋಶ್ರೀ ಮಾತೋಶ್ರೀ ಶ್ರೀಮತಿ ಸೈಯದ್ ಗೋಸಿಯಾ ಬೇಗಂ ಅಮ್ಮನವರ ಪಾದ ಪದ್ಮಗಳಿಗೆ ತಲೆಮಟ್ಟು ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗೋನವಾರ ಗ್ರಾಮದ ಹಾಲುಮತದ ಬಂಧುಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ಪರಮಪೂಜ್ಯ ಶ್ರೀ ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರ ಹಾಲುಮತದ ಬಂಧುಗಳಿಂದ ಒಂದು ನೂರ ಇಪ್ಪತ್ತೆರಡನೆಯ ತುಲಾಭಾರ ಕಾರ್ಯಕ್ರಮ ಈ ವೇದಿಕೆಯ ಮುಖಾಂತರ ನೆರವೇರಲಿದ್ದು, ಈಗ ಹಾಲುಮತದ ಬಂಧುಗಳಿಂದ ಸದ್ಗುರುವಿನ ಮಾತೋಶ್ರೀ ಅಮ್ಮನವರ ಪಾದಪೂಜೆ ಕಾರ್ಯಕ್ರಮ ನೆರವೇರುವುದರಿಂದ ಬಂದಿರತಕ್ಕಂತಹ ಸಕಲ ಸದ್ಭಕ್ತಾದಿಗಳು ಪೂಜ್ಯ ಗುರುವರ ಮಾತೋಶ್ರೀ ಅಮ್ಮನವರ ಪಾದಪೂಜೆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಗುರುಗಳ ಕೃಪೆಗೆ ಪಾತ್ರರಾಗಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ. ಪಾದ ಪುಣ್ಯಪಾದ ಸದ್ಗುರುವಿನ ಸತ್ಯಪಾದ ಪಾದಪೂಜೆ ಕಾರ್ಯಕ್ರಮ ನೆರವೇರುವಂತಹ ಸುಸಮಯ. ಸದ್ಭಕ್ತರು ಗುರುವರ ಮಾತೋಶ್ರೀ ಅಮ್ಮನವರ ಪಾದಪೂಜೆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಕಣ್ತುಂಬಿಕೊಂಡು ಗುರುವಿನ ಕೃಪೆಗೆ ಪಾತ್ರರಾಗಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ.
ನಮಃ.
ಶಿವಾಯ ನಮಃ.
ಸದ್ಭಕ್ತರು ಎಲ್ಲರೂ ಶಿವನಾಮ ಸ್ಮರಣೆಯನ್ನು ಹೇಳ್ಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ. ನಾವು ಮಾಡಿರ್ತಕ್ಕಂಥ ತಿಳಿದು ತಿಳಿಯದೆ ಮಾಡಿರ್ತಕ್ಕಂಥ ತಪ್ಪು ಒಪ್ಪುಗಳನ್ನು ಶಿವನಾಮ ಸ್ಮರಣೆಯಿಂದ ಪರಿಹಾರ ಮಾಡಿಕೊಳ್ಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ. ಶಿವಾಯ ನಮಃ.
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 ಗುರುರಾಯ ನಮಃ.
ಶಿವಾಯ ನಮಃ.
ಸದ್ಗುರು ನಮಃ.
ಶಿವಾಯ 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 ನಮಃ.
ಶಿವ ಶಿವ ನಮಃ.
ಶಿವಾಯ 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 ನಮಃ.
ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಜಯ ಮಂಗಲಂ, ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ್. ಸದ್ಗುರು ಮಹಾರಾಜ್ को, डॉक्टर गफूर तात महाराज को, माता ಶ್ರೀ ಗೌಸಿಯಾ ಬೇಗಂ ಮಾತಾ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶಿವಾಯ ನಮಃ.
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 ಶಿವಾಯ.